ಶ್ರೀ ಉರುಕುಂದ ಈರಣ್ಣ ಸ್ವಾಮಿ ದೇವಸ್ಥಾನ ಇಂದು ರಾಯಚೂರಿನಲ್ಲಿ ಶಾಸಕರ ಕಾರ್ಯಾಲಯದಲ್ಲಿ ಆಂಧ್ರಪ್ರದೇಶ ರಾಜ್ಯದ ಉರುಕುಂದ ಗ್ರಾಮದಲ್ಲಿರುವ ಶ್ರೀ ನರಸಿಂಹ ಈರಣ್ಣ ಸ್ವಾಮಿ ದೇವಸ್ಥಾನದ ಕಳಸ ಪ್ರತಿಷ್ಠಾಪನೆ, ವಿಗ್ರಹ ಪ್ರತಿಷ್ಠಾಪನೆ, ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮಕ್ಕೆ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ಬಸನಗೌಡ ದದ್ದಲ್ ಅವರಿಗೆ ದೇವಸ್ಥಾನ ಸಮಿತಿಯ ದತ್ತಿ ಉಪ ಆಯುಕ್ತರು, ಮುಖ್ಯ ಅರ್ಚಕರು ಆಹ್ವಾನ ಪತ್ರಿಕೆ ನೀಡಿ ಆಶೀರ್ವದಿಸಿದರು. ಸಂದರ್ಭದಲ್ಲಿ ದತ್ತಿ ಉಪ ಆಯುಕ್ತರಾದ ವಿಜಯರಾಜ್, ಪ್ರಧಾನ ಅರ್ಚಕರಾದ ಜೆ ಈರಣ್ಣ, ಉಪ ಪ್ರಧಾನ ಅರ್ಚಕರಾದ ಮಹದೇವಪ್ಪ, ಮುಖಂಡರಾದ ಪ್ರೇಮ ಸಿಂಗನೋಡಿ, ಮಲ್ಲಯ್ಯ ಸ್ವಾಮಿ, ಈರಣ್ಣಸ್ವಾಮಿ, ನಾಗರಾಜ ಸ್ವಾಮಿ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ಪ್ರಣಯತಿ ಬ್ರಾಹ್ಮಣಾನುಷೇಯ ಉದ್ಧರೇತ್. ಬ್ರಾಹ್ಮಣೋ ವೈ ಸರ್ವಾ ದೇವತಾಃ ಸರ್ವಾಭಿರೇವೈನಂ ದೇವತಾಭಿರುದ್ಧರತಿ. ಯಾವತೀರ್ವೈ ದೇವತಾಃ ಸಾಃ ಸರ್ವಾ ವೇದವಿಧಿ ಬ್ರಾಹ್ಮಣೇ ವಸಂತಿ. ತಸ್ಮಾತ್ ಬ್ರಾಹ್ಮಣೇಭ್ಯೋ ವೇದವಿಭ್ಯೋ ದಿವೇ ದಿವೇ ಕುರ್ಯಾನ್ನ ಶ್ರೀಲಂಕೀರ್ತಯೇ ದೇತಾ ದೇವ ದೇವತಾ ಪ್ರೀಣಾತಿ.
ನಮಸ್ಕುರ್ಯಾತ್ ಏವ
ಅನಂತರಾಯಾಯ ಸರ್ವಸ್ತೋಮೋತಿರಾತ್ರವುತ್ತಮಃ ಭವತಿ ಸರ್ವಸ್ಯಾತ್ಯೈ ಸರ್ವಸ್ಯ ದಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ಪರ್ಯಾಪ್ತ್ಯಾನಂತರಾಯಾಯ ಸರ್ವಸ್ತೋಮೋಧಿರಾತ್ರವುತ್ತಮಮಹದ್ಭವತಿ ಸರ್ವಮೇವ
ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿಷ್ಠತಿ.
ಆಯುಷ್ಯ ದೇವತಾನುಗ್ರಹೇಣ ಪರಿಪೂರ್ಣಾಯುಷ್ಯಾಭಿವೃದ್ಧಿರಸ್ತು.
ಅಸ್ತು.
ಸಕಲ ಕಾರ್ಯೇಷು ದಿಗ್ವಿಜಯತಾ ಫಲಸಿದ್ಧಿ.